ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಸಾರ್ವಜನಿಕರಿಗೆ ತಿಳಿದಿರುವಂತೆ ಸೊಂಡೆಕೊಪ್ಪ ರಸ್ತೆಯನ್ನು ನಾಲ್ಕು ಪಥಗಳಾಗಿ ಅಗಲೀಕರಣ ಮಾಡಿ ಮೇಲ್ದರ್ಜೆಗೆ ಏರಿಸಿ ಮಧ್ಯ ವಿದ್ಯುತ್ ದೀಪಗಳನ್ನು ಅಳವಡಿಸಿ ಒಂದು ಉನ್ನತ ಮಟ್ಟದ ರಸ್ತೆಯನ್ನು ನಿರ್ಮಾಣ ಮಾಡೋದಕ್ಕೆ ಈಗಾಗಲೇ ಮಾನ್ಯ ಶಾಸಕರು ಭೂಮಿ ಪೂಜೆ ಕಾರ್ಯವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಸೊ ಅದು ಈಗ ತಾವು ಹೇಳಿದಂತೆ ಈಗ ಆಲ್ರೆಡಿ ಅದು ಪಿ ಡಬ್ಲ್ಯೂ ಡಿ ರಸ್ತೆ. ಯಾವುದೇ ನಗರಸಭೆ ವ್ಯಾಪ್ತಿನಲ್ಲಿ, ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿನಲ್ಲಿ ಹಾದು ಹೋಗಿರ್ತಕ್ಕಂಥ ಪಿ ಡಬ್ಲ್ಯೂ ಡಿ ರಸ್ತೆಯು ನಗರಸಭೆಗೆ ಸೇರಿರ್ತಕ್ಕಂಥದ್ದು ಅಂತ ಹಿಂದೆ ಒಂದು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದಲೇ ಆದೇಶ ಆಗಿದೆ. ಸೊ ಈಗ ಅವರು ಆ ರಸ್ತೆಯನ್ನು ಅಗಲೀಕರಣ ಕಾರ್ಯ ಮಾಡ್ತಾ ಇರಬೇಕಂತ ಸಂದರ್ಭದಲ್ಲಿ P W D A double E ಅವರು ನಮಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು, ಸರ್ ಇವತ್ತು ನಾವು ಅದನ್ನು ಮಾರ್ಕಿಂಗ್ ಮಾಡಿಕೊಡ್ ಮಾಡ್ತೀವಿ, ದಯವಿಟ್ಟು ತಮ್ಮ ಸಹಕಾರವನ್ನು ಕೊಡಿ, ಮತ್ತು ಅಂಗಡಿ ಮಾಲೀಕರುಗಳು ಅಥವಾ ಸ್ವತ್ತಿನ ಮಾಲೀಕರು ಯಾರ್ಯಾರು ಅಂತ ನಮಗೆ ಗೊತ್ತಿರೋದಿಲ್ಲ, ತಾವು ಅದನ್ನು ಅವರಿಗೆ ನೋಟಿಸ್ ಕೊಟ್ಟು ಅವರಿಗೆ ತೆರವುಗೊಳಿಸ್ಕೊಳ್ಳೋದಕ್ಕೆ ಸೂಚನೆ ಕೊಡಿ ಅಂತ ಅವ್ರು ರಿಕ್ವೆಸ್ಟ್ ಮಾಡಿಕೊಂಡ್ರು. ಆ ಬೇಸ್ ಮೇಲೆ ನಾವು ಇವ ಮತ್ತೆ ಪಿ ಡಬ್ಲ್ಯೂ ಡಿ ಅವರು ಹಾಗೂ ಇವತ್ತು ಜಂಟಿಯಾಗಿ ಆ ಸದರಿ ರಸ್ತೆಯನ್ನು ಸಮೀಕ್ಷೆ ಮಾಡಿಕೊಂಡ್ವಿ. ಆ ಸಮೀಕ್ಷೆ ಸಂದರ್ಭದಲ್ಲಿ ಆ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳು ಏನು ಮೆಜರ್ಮೆಂಟ್, ರಸ್ತೆಯ ಮಧ್ಯದಿಂದ ಏನು ಮೆಜರ್ಮೆಂಟ್ ಹೇಳಿದ್ರಲ್ಲ, ಆ ಮೆಜರ್ಮೆಂಟಿಗೆ ನಾವು ಅವರು ಮಾರ್ಕ್ ಮಾಡಿ ಕೊಡ್ತಾ ಇದ್ದಾರೆ. ಆ ಮಾರ್ಕ್ ಒಳಗಡೆ ಬಂದಿರತಕ್ಕಂಥ ಅಂಗಡಿಯವರಿಗೆ ನಾವು ನೋಟಿಸನ್ನು ಇಶ್ಯೂ ಮಾಡ್ತಾ ಇದ್ದೀವಿ, ನೀವು ಕೂಡಲೇ ಇದನ್ನು ತೆರವುಗೊಳಿಸ್ಕೊಳ್ಳಿ, ಯಾಕೆಂತಂದರೆ ಇದು ಸಾರ್ವಜನಿಕರ ಕೆಲಸ. ಮುಂದೆ ಆ ರಸ್ತೆ ಅಗಲೀಕರಣ ಆದಾಗ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಆಗುತ್ತೆ. ನಿಮಗೀಗ ಆಲ್ರೆಡಿ ಗೊತ್ತು, ಸೊಂಡೆಕೊಪ್ಪ ರಸ್ತೆ ತುಂಬ ಸಂಚಾರಿ ದಟ್ಟಣೆಯಿಂದ ಕೂಡಿರ್ತಕ್ಕಂಥ ರಸ್ತೆ. ಸೊ ನಾವು ಅವರು ರಸ್ತೆಯನ್ನು ಎನ್ಕ್ರೋಚ್ಮೆಂಟ್ ಮಾಡಿ ಯಾರು ನಿರ್ಮಿಸ್ಕೊಂಡಿದ್ದಾರೆ, ಕೆಲವರು ಮುಂದೆ ಶೆಡ್ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಕೆಲವರು ಸ್ವಲ್ಪ ಕಾಂಪೌಂಡ್ ಬಂದಿದೆ, ಅವರಿಗೆ ಈಗ ಆಲ್ರೆಡಿ ನೋಟಿಸ್ ಇಶ್ಯೂ ಮಾಡಿ ಅವರಿಗೆ ವೈಯಕ್ತಿಕವಾಗಿ ಅವರೇ ತೆರವುಗೊಳಿಸ್ಕೊಳ್ಳೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೀವಿ. ರಸ್ತೆಯನ್ನು ಅಥವಾ ಸಾರ್ವಜನಿಕ ಸ್ಥಳಗಳನ್ನು ಯಾರೇ ಅತಿಕ್ರಮಿಸಿಕೊಂಡ್ರೂ ಅದು ಕಾನೂನು ವಿರುದ್ಧವಾಗಿರುತ್ತದೆ. ಅವರ ವಿರುದ್ಧ Karnataka Public Premises Act nineteen seventy six ಪ್ರಕಾರ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕಾಗುತ್ತೆ. ಸೊ ಈಗ ಮೊದಲನೇದಾಗಿ ನಾವು ನೋಟಿಸ್ ಕೊಟ್ಟಿದ್ದೀವಿ. ಸೊ ಪಿ ಡಬ್ಲ್ಯೂ ಡಿ ಅವರು ಮಾರ್ಕ್ ಮಾಡ್ತಾ ಇದ್ದಾರೆ. ಅದು ಸಾರ್ವಜನಿಕರೇ ಕೆಲವರು ಖುದ್ದು ಬಂದು ನಾವು ತೆಗೆದುಕೊಳ್ತೀವಿ ಸರ್, ರಸ್ತೆ ಅಗಲೀಕರಣ ಆದರೆ ನಮಗೂ ಖುಷಿ ಆಗುತ್ತೆ, ನಾಳೆ ನಮಗೂ ಸಹ ವ್ಯಾಪಾರ ಮಾಡೋದಕ್ಕೆ ಸಂತೋಷ ಆಗುತ್ತೆ ಅಂತ ಹೇಳಿದ್ದಾರೆ. ಕೆಲವೊಬ್ಬರು ಮಾತ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ತಿಳುವಳಿಕೆ ನೀಡಿದ್ದೀವಿ, ಅವರು ಸಹ ತೆರವುಗೊಳಿಸ್ಕೊಳ್ತೀವಿ ಶೀಘ್ರದಲ್ಲಿ ಅಂತ ಹೇಳಿದ್ದಾರೆ. ನಾವಿವತ್ತು ತೆರವುಗೊಳಿಸ್ಕೊಳ್ತಾ ಇಲ್ಲ, ಅದು ತಪ್ಪು ಕಲ್ಪನೆ ಆಗಿದೆ. ನಾವು ಮಾರ್ಕ್ ಮಾಡಿ ಇಷ್ಟಿಷ್ಟು ಮಧ್ಯದಿಂದ, ಮಧ್ಯ ರೋಡ್ ಮೀಡಿಯನ್ನಿಂದ ಇಷ್ಟಿಷ್ಟು ಮಾರ್ಕ್ ಬರುತ್ತೆ, ಇಲ್ಲಿವರೆಗೂ ರಸ್ತೆ ಚರಂಡಿ ಬರುತ್ತೆ ಅಂತ ಹೇಳ್ತಿದ್ದೀವಿ. ಅವರಿಗೆ ಎರಡು ಮೂರು ದಿನ ಸಮಯಾವಕಾಶವನ್ನು ನೀಡಿದ್ದೀವಿ. ಸೊ ಕೆಲವೊಂದು ಅಭಿವೃದ್ಧಿ ಕಾರ್ಯಗಳು ನಡಿಬೇಕಾದ್ರೆ ಕೆಲವೊಂದು ಅಡಚಣೆಗಳಾಗೋದು ಸಹಜ. ಸಾರ್ವಜನಿಕರಿಗೆ ನಾನು ಅವರಲ್ಲಿ ನಾನು ವೈಯಕ್ತಿಕವಾಗಿ ನಾನು ಅವ್ರಿಗೆ ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ. ಸೊ ತಾವು ದಯವಿಟ್ಟು ಸಹಕಾರ ನೀಡಿದರೆ ಒಂದು ಉತ್ತಮವಾದ ಸುಸಜ್ಜಿತವಾದ ರಸ್ತೆಯನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಈ ಮೂಲಕ ಕೇಳ್ಕೊಳ್ತೇನೆ.